ಇನ್ನು ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರ ಬೆನ್ನಿಗೆ ನಿಂತಿದ್ದಾರೆ cm Siddaramaiah. ದಸರಾ ಉದ್ಘಾಟನೆ ವೇಳೆ ಜಿಟಿಡಿ ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಜಿಟಿಡಿ ಮೂಡಾ ಹಗರಣದಲ್ಲಿ ಭಾಗಿಯಾಗಿದ್ದ ಬಗ್ಗೆ ನನಗ್ ಗೊತ್ತಿಲ್ಲ, ಮೈಸೂರು ಪಾದಯಾತ್ರೆ ಕೂಡ ಬೇಡ ಅಂತ ಜಿಟಿಡಿ ಹೇಳಿದ್ರು. ಜಿಟಿ ದೇವೇಗೌಡರು ಪಾದಯಾತ್ರೆ ನೇತೃತ್ವ ವಹಿಸಿಲ್ಲ, ಸಿಎಂ ಯಾಕೆ ರಾಜೀನಾಮೆ ಕೊಡಬೇಕು ಅಂತೇನು ಜಿಟಿಡಿ ಹೇಳಿಕೆಯನ್ನ ಕೊಟ್ಟಿದ್ರು ದಸರಾ ವೇದಿಕೆಯಲ್ಲಿ. ಅದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ಜಿಟಿಡಿ ಬೆನ್ನಿಗೆ Siddaramaiah ಕೂಡ ನಿಂತಿದ್ದಾರೆ.
ಮೈಸೂರು ದಸರಾ ವೇದಿಕೆ ಕೂಡ ರಾಜಕೀಯ ಪ್ರೇರಿತವಾಗಿ ರಾಜಕೀಯವಾಗಿ ಚರ್ಚೆ ಆಗಿದೆ. ಹಾಗಾಗಿ ನಿನ್ನೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ಜಿ ಟಿ ದೇವೇಗೌಡರು ಕೂಡ ನಿಮ್ಮ ಪರವಾಗಿ ಮಾತಾಡಿರೋ ವಿಚಾರವನ್ನ ಇಟ್ಕೊಂಡು ಅವರು ಕೂಡ ಈ ಒಂದು ಪ್ರಕರಣ ಜೆಡಿಎಸ್
ಜಿ ಟಿ ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ? ಹಾಂ,
ಜೆಡಿಎಸ್ ಅಲ್ಲಿ ಕೋರ್ ಕಮಿಟಿ ಕೋರ್ ಕಮಿಟಿಯಲ್ಲಿ
ಏನಾಗಿದ್ದಾರೆ ಅಲ್ಲಿ? ಹಾಂ, core committee chairman. ಈ being a senior member of the J D S party and also is one of the members in the muda commission.
Senior senior leader of that party.
ಗೊತ್ತಾಯ್ತಾ? ಅವ್ರು ಸತ್ಯ ಹೇಳಿದ್ದಾರೆ. ಏನು what is wrong in that?
Sir ಸರ್
ಅವರು ಕೂಡ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಆರೋಪ ಮಾಡಿರೋದು.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ because I am not a member of the ನಾನು ಯಾವ ಮೀಟಿಂಗೂ ಹೋಗಿಲ್ಲ.
sir ಈಗ sir ಈಗ ಜಿ ಟಿ ದೇವೇಗೌಡರು ಸರ್ ಈಗ ಜಿ ಟಿ ದೇವೇಗೌಡರು ಕೂಡ ಮೊದಲು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ನಡಿಬೇಕಂತ ಸಂದರ್ಭದಲ್ಲಿ ಕೂಡ ಅವರೇ ಕೂಡ ನೇತೃತ್ವವನ್ನು ವಹಿಸ್ಕೊಂಡಿದ್ರು.
ಭಾಗವಹಿಸಿರ್ಬೋದಪ್ಪ, ನೇತೃತ್ವ ಎಲ್ಲಿ ವಹಿಸ್ಕೊಂಡಿದ್ರು?
ಸರ್ ಮಾತಾಡಿದಾರಲ್ಲ ಸರ್ ಅಲ್ಲಿ ಕೂಡ.
ಬೇಡ ಅಂತ ಹೇಳಿದ್ರು, ಬೇಡ ಅಂತ
ಅವರೇ ನೇತೃತ್ವನ?
ಸರ್ ಸರ್ ಜೆಡಿಎಸ್
ಸ್ಟೇಟ್ಮೆಂಟ್ ಕೊಟ್ಟರು.
ಅವರು ಬೇಡ ಅಂತ ಹೇಳಿದವರು.
ಇಲ್ಲ, ಸ್ಟೇಟ್ಮೆಂಟ್ ಕೊಟ್ಟರು ಅವರು.
ಅವ್ರು ಬೇಡ, ಪಾದಯಾತ್ರೆ ಮಾಡೋದು ಬೇಡ ಅಂತ ಅವರ ನಿಲುವಿತ್ತು.
ಸರ್, ಕಲ್ಯಾಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.